ವಿಶ್ವೇಶ್ವರಯ್ಯನವರು ಕೂಡ ಇಂಜಿನಿಯರ್ಗಳ ಸಂಘದ ಸಭೆಗೆ ಬಂದು ಒಂದು ಅಡ್ರೆಸ್ ಮಾಡ್ತಾರೆ. ಯಾಕಾಗಿ ನೀವು ಸಂಘ ಕಟ್ಕೋಬೇಕು, ಆ ಸಂಘದಲ್ಲಿ ಸೇರಿದಾಗ ಏನೇನು ನೀವು ಚರ್ಚೆ ಮಾಡಬೇಕು ಅಂತ. ಬರೀ ನಮ್ಮ ಸರ್ವಿಸ್ ಮ್ಯಾಟ್ರು, ನಮ್ಮ ಸಮಸ್ಯೆ ಜೊತೆಗೆ ನೀವು ಎಕ್ಸ್ಚೇಂಜ್ ಆಫ್ ಟೆಕ್ನಿಕಲ್ ವ್ಯೂಸ್ ಇಟ್ಕೋಬೇಕು. ಆ ಸಮಯನ ನೀವು ನಾವು ಬೆಳಗಿಂದ ಸಾಯಂಕಾಲ ತನಕ ಜನರಲ್ ಬಾಡಿನಲ್ಲಿ ಮಾಡ್ಬೋದು. ಈ ಸಣ್ಣ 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 ಸಮಾರಂಭದಲ್ಲಿ ಅಷ್ಟೊಂದು ಮಾತಾಡೋಂಥದ್ದು ಏನಿರಲ್ಲ ಸಂಘದ. ಆ 1 ಗಂಟೆ 2 ಗಂಟೆ ನೀವು ತಾಂತ್ರಿಕ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ರೆ ಅದು ನಮಗೂ ಕೂಡ ನಮ್ಮ ಒಂದು ಬೌದ್ಧಿಕ ಮಟ್ಟ, ತಾಂತ್ರಿಕ ಮಟ್ಟದ ಗುಣಮಟ್ಟ, ಇದು ಶಕ್ತಿ ಹೆಚ್ಚಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ತನ್ಮೂಲಕ ನಾವು ಸರ್ಕಾರ ಸೇವೆಯಲ್ಲಿರ್ತಕ್ಕಂಥ ಇಂಜಿನಿಯರ್ಗಳನ್ನು ಅದನ್ನ ತಮ್ಮ ಸೇವೆಯಲ್ಲಿ ಎಲ್ಲೋ ಒಂದ್ ಕಡೆ ಅವಕಾಶ ಸಿಕ್ಕಾಗ ಸದ್ಬಳಕೆ ಮಾಡಿಕೊಂಡ್ರೆ ಸರ್ಕಾರಕ್ಕೆ ಎಷ್ಟೋ ಅಂದ್ರೆ ದುರ್ಬಳಕೆಯ ನಾನು ದುರ್ಬಳಕೆ ಅನ್ನೋಕ್ಕಿಂತ ವೇಸ್ಟ್ ಆಫ್ ಇದು ಎಕಾನಮಿ ಪ್ರೂವ್ ಮಾಡ್ಬೋದು ಹಲವಾರು ಸಂದರ್ಭಗಳಲ್ಲಿ. ಈ ಬಹಳಷ್ಟು ಜನ ಸೀನಿಯರ್ ಅಧಿಕಾರಿಗಳು ಅದನ್ನ ಅನುಭವಿಸಿರ್ತಾರೆ. ಯಾವುದೋ ಒಂದನ್ನ ದೇವರಾಜ್ ಅವರು ಹೇಳಿದ್ರು, ಆ DPR system ಬಂದ್ಮೇಲೆ ಎಲ್ಲಿಗೆ ಹೋಗಿ ನಾವು ತಲುಪಿದ್ದೇವೆ ಅನ್ನೋದನ್ನ ನಾವು ಮತ್ತೆ ಅದನ್ನ ಈ ಪುನರ್ ಅವಲೋಕನ ಮಾಡಕ್ ಹೋದ್ರೆ ನಿಜವಾಗ್ಲೂ ಪವಿತ್ರ ಸಾಹೇಬರು ಸೂಚ್ಯವಾಗಿ ಹೇಳಿದ್ರಲ್ಲ, ನಮ್ಮ ಎಂಜಿನಿಯರ್ಸ್ ಅಂದ್ರೆ ಮೊದಲೇ ನಾವು 42, 43 ವರ್ಷದ ಹಿಂದೆ ಸೇರಿದಾಗ ಇಲಾಖೆಯಲ್ಲಿ ನಮಗೆ ಏನು ಗೌರವ, ಯಾವ ಒಂದು ನಮ್ಮ ಬಗ್ಗೆ ಸಮಾಜದಲ್ಲಿ ಕಳಕಳಿ ಮತ್ತು ಇದನ್ನು ತೋರಿಸ್ತಿದ್ರು. ಈಗ ಅವರ ನಮ್ಮ ಬಗ್ಗೆ ಆಡ್ತಕ್ಕಂಥ ಹಿನ್ನೆಲೆಯಲ್ಲೋ ಮುಂದ್ಗಡೆನೋ ಆಡ್ತಕ್ಕಂಥ ಮಾತನ್ನ ಕೇಳ್ಕೊಂಡ್ರೆ ನಮ್ಮ ಇಲಾಖೆಯ ಗೌರವ ಯಾವ ಮಟ್ಟಕ್ಕೆ ಹೋಗಿದೆ ಅನ್ನೋದನ್ನು ಅವರು ಸೂಚ್ಯವಾಗಿ ಹೇಳಿದ್ರು. ಅದನ್ನ ಸುಧಾರಿಸ್ಕೊಳ್ಳೋಕೆ ಇರೋದು ಏನಂತಂದ್ರೆ, ನನ್ನ ಪ್ರಕಾರ ಪವಿತ್ರ ಅವ್ರು ಹೇಳಿದ ಏನು ಆಗುತ್ತೆ ಮತ್ತು ಏನು ಕ್ಲಾರಿಟಿ ಬೇಕು ನಮ್ಗೆ. ಇದನ್ನ ಮಾಡಿದ್ರೆ ಇದಕ್ಕೆ ಯಾರು ಬಂದರೂ ಉತ್ತರ ಕೊಡ್ತೇನೆ ನಾನು ಅನ್ನೋ ಒಂದು ಆತ್ಮ ಇದು ಬೆಲೆ ನಮ್ಮಲ್ಲಿ ಬೆಳಿಬೇಕು. ನಾ ಈ ಕೆಲಸ ಮಾಡ್ತಾ ಇದ್ದೀನಿ, ಇದು ರೈಟ್ ಇದೆ, ಬೇಕಾದವ್ ಬರ್ಲಿ, ಇದು ಆಗ್ಲೇಬೇಕು, ಇದು ಹಿಂಗೆ ಇದ್ರೆ ಕರೆಕ್ಟ್ ಸರ್, ಇದಕ್ಕೆ ಸಬ್ಸ್ಟಿಟ್ಯೂಟ್ ಅಂದ್ರೆ ನೀವು ಹೇಳಿ ಸರ್ ಅಂತ ಕೇಳೋ ಅಷ್ಟು ನಾವು ಈ ಒಂದು ಟೆಕ್ನಿಕಲ್ ನಾಲೆಡ್ಜ್ ಅನ್ನ ಪಡ್ಕೊಂಡ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ನಿಮ್ಮ ಸೇವೆಯಲ್ಲಿ ಅದು ನಿಮ್ಗೆ ಖಂಡಿತವಾಗಿ ಉಪಯೋಗ ಬರುತ್ತೆ. ನಾನು ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ, ಯಾಕಂದ್ರೆ ನೆನಪಾತ್ ಈಗ ಈ ಜಿಯೋ ಟೆಕ್ನಿಕಲ್ ವಿಷಯ ಬಂತು. ನಾನು ಒಂದು ಯಾವುದೋ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೆ ಇದರಲ್ಲಿ 2008-9ರ 6ರಿಂದ ಪ್ರಾರಂಭ ಆಗಿ ಔಟರ್ ರಿಂಗ್ ರೋಡ್, ಈ ನಾಯಂಡಹಳ್ಳಿ ಹತ್ರ ಒಂದು ಅಂಡರ್ ಪಾಸಿಗೆ ಫೌಂಡೇಶನ್ ತೆಗೆದ್ವಿ ಸರ್. 2 ಮೀಟರ್, 3 ಮೀಟರ್ ತೆಗೆದ್ರು ನೀರು ಅಂದ್ರೆ ಈ ಪಂಪ್ ಹೊಡೆದಂಗೆ ಹೊಡಿತಾ ಇದೆ. ಸಾಯಿಲ್ ಬೇರೆ ಸ್ಲಶಿ ಸಾಯಿಲ್. ಏನ್ ಮಾಡ್ಬೇಕಪ್ಪ ಇದು? ಎಷ್ಟಂತ ಹೋಗೋಣ? DPR ನ ಕೊಟ್ಟಿರೋದು ನೋಡಿದ್ರೆ ಅದು 3 ಕೋಟಿ ಕೊಟ್ರೆ ಅದು 10 ಕೋಟಿ ಆಗ್ತಾ ಇದೆ. ಯಾರು ಫೇಸ್ ಮಾಡೋರು? ಆಫೀಸರ್ಸ್ ಏನ ಮಾಡಕ್ ಕೆಲಸ ಇಲ್ಲ, ಸರ್ಕಾರ ದುಡ್ಡು. ಆ ಕಮಿಷನರ್ಗಳು ನಾನ್ ಟೆಕ್ನಿಕಲ್ ಇರ್ತಾರೆ. ಟೆಕ್ನಿಕಲ್ ಇದ್ದಾರ ಹತ್ರ, ಚೀಫ್ ಇಂಜಿನಿಯರ್ಗಳ ಹತ್ರ ಹೋಗಿ ಏನೋ ಹೇಳ್ಕೋಬಹುದು. ಬಟ್ ನಾನ್ ಟೆಕ್ನಿಕಲ್ ಹತ್ರ ಆನ್ಸರ್ ಇದು ಮಾಡ್ಕೊಳ್ಳೋದು, ಏನಯ್ಯ ಲೂಟ್ ಮಾಡಕ್ ಬಂದಿರೋನು ಅಂತ ಅಂತಾರೆ, ಒಂದೇ ವರ್ಡ್. ಸೊ ಕೊನೆಗೆ BRS ಕರ್ಸ್ಕೊಂಡ್ವಿ. ಅವರು BR Srinivasa Murthy ಅವ್ರನ್ನ IAS ಇಂದ. ಅಲ್ಲಿ ನಮ್ಮ ಒಂದು ಯಾರೋ ಹಿಂಗೆ ಸಂಪರ್ಕ ಸರ್, ಅವ್ರು ಕರೆಯೋಣ ಸರ್, ಇದು ಸೊಲ್ಯೂಷನ್ ಕೊಡ್ತಾರೆ ಅಂತ ಒಪ್ಕೊಂಡ್ರು. ಆ ಕರೆದ್ರೆ ಅವ್ರು ಒಂದು ಸಿಂಪಲ್ ಸೊಲ್ಯೂಷನ್, ಒಂದು ಡ್ರೈನ್ ಹಾಕಿದ್ರು. ಜಿಯೋ ಕ್ಲಾತ್ ಹಾಕಿ, ಒಂದು ಪರ್ಫೊರೇಟೆಡ್ ಪೈಪ್ ಲೈನ್ ಹಾಕಿ, ನಿಯರೆಸ್ಟ್ ಇಲ್ಲೆಲ್ಲರೂ ಹಳ್ಳ ಇದೇನಪ್ಪ ಒಂದು ನಾಲ ಅಂದ್ರು. ಇದೆ ಸರ್ ಅಂತ. ಅಲ್ಲಿ ತನಕ ಪೈಪ್ ಲೈನ್ ಹಾಕ್ತೀಯಾ ಅಂದ್ರು. ಹಾಕ್ತೀನಿ ಸರ್. ಹಂಗಾರ ಮಾಡಕು ಮಾಡಪ್ಪ ರಾಜ, ನಾನು ಹೇಳ್ಕೊಡ್ತೀನಿ ಅಂದ್ರು. ಮಾಡಿದ್ವಿ. ಅದು ಇವತ್ತಿನ ತನಕ I think ring road open ಆಗಿ ಟ್ರಾಫಿಕ್ ಬಿಟ್ಬಿಟ್ಟು ಒಂದು 15 ವರ್ಷ ಆಗಿರ್ಬೇಕು. Not even ಅದು ಅಲ್ಲಿ ಹಿಂದ್ಗಡೆ ಒಂದು ಎಚ್ ಮೋಸ್ಟ್ ಬೇಕಾದ್ರೆ ಅದನ್ನ ನಾಲ ಹತ್ರ ಇವತ್ತು ಹೋಗಿ ನೋಡ್ರಿ, ಒಂದು 10 HP motor ಅಲ್ಲಿ ನೀರು ದಬ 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 ಹೋದಂಗೆ ಹೋಗ್ತಾ ಇದೆ. ಸೊ ಅದು ಸಿಂಪಲ್. ಈ ಅದೇ ನಮ್ ಟೆಕ್ನಿಕಲ್ ನಾವು ಬೇರೆ ಎಲ್ಲ ಒಂದು ಎಲ್ಲರೇ ಇದು ಒಂದ್ ಕೆಲಸ ಮಾಡೋಣ್ರಿ, ಡ್ರಾಫ್ಟ್ ಹಾಕೋಣ, ಇನ್ನು ಇದನ್ನ ಕೊಡೋಣ, ಸ್ಯಾಂಡ್ ಅಂಡ್ ಬೌಲ್ಡರ್ ಫಿಲ್ ಮಾಡೋಣ, ಹಾಗೆ ಹೀಗೆ. ಎಷ್ಟಂತ ತುಂಬ್ತೀರಿ ಸ್ಯಾಂಡ್ ಅಂಡ್ ಬೌಲ್ಡರ್ ಫಿಲ್? ಆ ತರ ಒಂದು ರಾಂಗ್, ರಾಂಗ್ ಅಲ್ಲ, ಬಟ್ ನಾವು ತಿಳ್ಕೊಂಡಿರೋದು ಸೀಮಿತ ನಾಲೆಡ್ಜ್ ನಲ್ಲಿ ಉಪಯೋಗಿಸಕ್ ಹೋದ ತಕ್ಷಣ ಇದು ಹಣಕಾಸಿನ ಇದು ಎಕಾನಮಿ ಬಿಟ್ಬಿಟ್ಟು ಎಲ್ಲೋ ಹೋಗ್ಬಿಡ್ತೇವೆ ನಾವು. ಸೊ ಈಗ ನಾವು ಕಲ್ತಿದ್ದಕ್ಕಿಂತ ಅಥವಾ ನಾವು ಸರ್ಕಾರದ ಸೇವೆಯಲ್ಲಿ ಅನುಭವ ಪಡ್ಕೊಂಡಿದ್ದಕ್ಕಿಂತ ಅತಿ ಹೆಚ್ಚು ಟೆಕ್ನಾಲಜಿಗಳು, ಕನ್ಸ್ಟ್ರಕ್ಷನ್ ಇಕ್ವಿಪ್ಮೆಂಟ್ ಇರ್ಬೋದು, ಅದು ಮೆಥಡಾಲಜಿ ಇರ್ಬೋದು, ಅಥವಾ ಡಿಸೈನ್ಸ್ ಪಾರ್ಟ್ ಅಲ್ಲೂ ಕೂಡ. ನಾವೆಲ್ಲ ಅಷ್ಟೆಲ್ಲ ಅಧ್ಯಯನ ಮಾಡಿಲ್ಲ. ಅದು ನಮ್ಮ ಅವಕಾಶ, ನಮ್ಮ ಜೀವನದಲ್ಲಿ ಸಿಕ್ಕಷ್ಟು ನಾವು ಮಾಡಿದ್ದೀವಿ. ಆದ್ರೆ ಬಹಳಷ್ಟು ನ್ಯೂ ಟೆಕ್ನಾಲಜಿಗಳು ಬಂದಿದ್ದಾವೆ. ಈಗ ಮೊದಲೇ ನಾವು ರಿಟೈನಿಂಗ್ ವಾಲ್ ಬಿಟ್ಟು ಬೇರೆ ಏನನ್ನೂ ನೋಡಿಲ್ಲ. ಸೊ ನಾವು RE panel ಬಂತು, WBM ಒಂದು ಬದಲಾವಣೆ ಬರುತ್ತೆ. WMM ಅಂತಂದ್ರೆ ಈಗ ನಿಮ್ಮ ಈ ಸಭೆ ಮೂಲಕ ನೆನಪಾಗ್ತದೆ, first wet mix macadam executed in field by myself in Outer Ring Road. ಅದಕ್ಕೆ ಕಾರಣಭೂತರು ಯಾರು ಅಂತಂದ್ರೆ CEG ಜಸ್ಟೋ ಅಂತ ಎಲ್ಲರಿಗೂ ಗೊತ್ತಿದೆ. ಅವರೇ ಅದನ್ನ ಆ ಕಾನ್ಸೆಪ್ಟ್ ಇದು ಮಾಡಿದ್ರು. ಫಸ್ಟ್ ಅವರು ನಮ್ಗೆ ಅಡ್ವೈಸರ್ ಆಗಿದ್ರು BDA ನಲ್ಲಿ. ನಾವು ಔಟರ್ ರಿಂಗ್ ರೋಡ್ ಪ್ರಾಜೆಕ್ಟ್ ಅಲ್ಲಿ ನಮ್ಗನ್ನ ಇನ್ವೆಸ್ಟಿಗೇಷನ್ ಹಾಕೊಂಡಿದ್ರು. ಆವಾಗ ಅವರು ವೆಟ್ ಮಿಕ್ಸ್ ಮೆಕಡಮ್ ಹಾಕೊಳ್ರಿ. ನಮಗೆ ಇದೇನು ತಲೆ ಬುಡ ಏನು ಗೊತ್ತಿಲ್ಲ. ಎಷ್ಟ್ ಎಲ್ಲೆಲ್ಲಿ MTech students ಇದ್ರು, ಆ 2 ವರ್ಷ ನಮ್ದು ಕೆಲಸ ಮುಗಿಯೋವರೆಗೂ ಎಲ್ಲರನ್ನೂ ನಮ್ ರೀಚಿಗೆ ಕಳ್ಸೋರು ಅಲ್ಲಿ ಬೆಳ್ಳಂಡೂರಿಗೆ, ರಿಂಗ್ ರೋಡಿಗೆ. ನೀವು ಅಲ್ಲಿ ಹೋಗಿ, ಅಲ್ಲಿ ನಾವು ಪೀತಾಂಬರ ಸ್ವಾಮಿ ಅಂತ ಇದ್ದಾರೆ, ಅಲ್ಲಿ ಹೋಗಿ ನೀವು ಎಲ್ಲ ನೋಡ್ತಾರೆ, ಎಕ್ಸಿಕ್ಯೂಟ್ ಮಾಡ್ತಾರೆ. ಬಗ್ ಮಿಲ್ ಅಂದ್ರೆ ಏನು, ಇದೇನು, ನಮಗೂ ವಸ್ತು ನಾವೇ ನಮ್ಗೆ ಏನು ಗೊತ್ತಿರ್ಲಿಲ್ಲ. ನಾವು ಗೈಡ್ ಮಾಡಿದ್ರು, ಎಕ್ಸಿಕ್ಯೂಟ್ ಮಾಡಿದ್ವಿ. ಸೊ ಹಿಂಗೆ ಬದಲಾವಣೆಗಳು ಬಹಳಷ್ಟಾಗಿದ್ದಾವೆ.
ಅಮ್ಮಯ್ಯವರು ಬಹಳ ನಿಷ್ಠುರವಾಗಿ ಹೇಳಿದ್ರು, ಆದರೆ ಅದು ವಾಸ್ತವ.
ನಿಷ್ಠುರವಾಗಿ ಹೇಳಿದ್ರು ವಾಸ್ತವ. ಅದೇ ರೀತಿ ನಮ್ಮ ಮಂಜಪ್ಪ ಅವರು ಮತ್ತೆ ನಮ್ಮ ಶಾಂತಕುಮಾರ್ ಅವರು ಅರುಣ್ ಅವ್ರ ಬಗ್ಗೆ ಎಲ್ಲ ವಿವರ ನೀಡಿದ್ದಾರೆ. ನನ್ನ ಒಂದು ಮನವಿ ಅಷ್ಟೇ. ಏನಾಗಿದೆ, ನಾನು 95ರಲ್ಲಿ, 1995ರಲ್ಲಿ ಪ್ರೊಬೇಷನರಿ ಆಗಿ PW ಆಗಿ ಜಾಯಿನ್ ಆದಾಗ ನನ್ನ ಹತ್ರ ನನ್ನ ಸಬ್ ಡಿವಿಷನ್, ಮೈಸೂರು ಸಬ್ ಡಿವಿಷನ್ ಅಲ್ಲಿ ಮೂರು ತಾಲೂಕಲ್ಲಿ 25 ಜನ ಸೀನಿಯರ್ ಇಂಜಿನಿಯರ್ಸ್, ಆಲ್ಮೋಸ್ಟ್ 20 ಜನ ಸೀನಿಯರ್ ಇಂಜಿನಿಯರ್ಸು, ಐದು ಜನ ಮಾತ್ರ ಜೂನಿಯರ್ ಇಂಜಿನಿಯರ್ಸ್ ಇದ್ರು. ಆ ವರ್ಕಿಂಗ್ ಕಲ್ಚರ್ ಏನಿತ್ತು ಅಂತಂದ್ರೆ, ನಾನು 25 ಜನ ನಮ್ಮ ಜೊತೆ, ನಾವು ಒಟ್ಟಿಗೆ ಒಂದೇ family as a colleagues. Not ನಾನು ಆಫೀಸರ್ ಅಂತಲ್ಲ, ಅವರು ನಮ್ಮ ಸಬಾರ್ಡಿನೇಟ್ ಅಂತೆಲ್ಲ ಟ್ರೀಟ್ ಮಾಡೋದಿಲ್ಲ. ನಾನು ಇವತ್ತು ಟ್ರೀಟ್ ಮಾಡಲ್ಲ, ಮುಂದೆ ಟ್ರೀಟ್ ಮಾಡ್ತಾ ಇಲ್ಲ, ಹಿಂದೆನೂ ಮಾಡ್ತಾ ಇಲ್ಲ. ಅಷ್ಟು ನಾಲೆಡ್ಜ್ ಇತ್ತು ಮತ್ತೆ ವರ್ಕಿಂಗ್ ಕಲ್ಚರ್ ಬಹಳ ಶಿಸ್ತು. ಈಗ ಅಸೋಸಿಯೇಷನ್ ಬಹಳ ಬೇಜಾರು ಮಾಡ್ಕೊಂಡು ಮಾತಾಡ್ತಾ ಇದ್ದಾರೆ. ಇಂಜಿನಿಯರ್ಸ್ ಡೇಗೆ ನೀವೆಲ್ಲ ಸೇರಿ ಮಾಡ್ಬೇಕು. ಅವ್ರ ಅಸೋಸಿಯೇಷನ್ ಒಂದು ಇದು ಅಷ್ಟೇ, ಸಂಘಟನೆ. ನಾವೆಲ್ಲ ಸೇರ್ಬೇಕು. ಈಗ 9:30, ಈಗ 9:15ಗೆ ಮಾಲಾರ್ಪಣೆ ಅಂತ ನಾವು ಆ ಸಂಘದಿಂದ ನಮಗೆ ಇನ್ಸ್ಟ್ರಕ್ಷನ್ಸ್ ಇದೆ. ನಾವು 9 ಗಂಟೆ ಅಲ್ಲಿ ಇರಬೇಕು. ಶಿಸ್ತಿರೋ ಈಗ ನಮ್ಮ ನೀವು ಇಂಜಿನಿಯರ್ಸ್ಗಳು ಶಿಸ್ತು ಮತ್ತೆ ವರ್ಕಿಂಗ್ ಕಲ್ಚರ್ ಕಲಿದೇ ಇದ್ರೆ ಇಲಾಖೆ ಉಳಿಯೋದಿಲ್ಲ. ಬಹಳ ಕೆಟ್ಟ ಹೆಸರಿದೆ. ಪವಿತ್ರ ಅವರು ಬಹಳ ನಿಷ್ಠುರವಾಗಿ ಹೇಳಿದ್ದಾರೆ. ಅದನ್ನ ಮತ್ತೆ ರಿಪೀಟ್ ಮಾಡೋದು ಬೇಡ. ನಿಮ್ಮ ವರ್ಕಿಂಗ್ ಕಲ್ಚರು ಮತ್ತೆ ಶಿಸ್ತು, ಡಿಸಿಪ್ಲಿನ್ ಫಸ್ಟ್, ಆಮೇಲೆ ವರ್ಕಿಂಗ್ ಕಲ್ಚರ್ ನೀವು ಉಳಿಸ್ಕೊಂಡೇ ಇದ್ರೆ ಇಲಾಖೆ ಉಳಿಯೋದಿಲ್ಲ. ಇಲಾಖೆ ತಾಯಿ, ಅನ್ನ ಹಾಕ್ತಕ್ಕಂಥ ತಾಯಿ ಅದು. ಅದನ್ನ ನಾವು ಪೋಷಣೆ ಮಾಡಿದ್ರೆ ನಮ್ಮನ್ನು ಪೋಷಣೆ ಮಾಡ್ತದೆ. ಇಲ್ಲದೆ ಇದ್ರೆ ಬಹಳ ಕಷ್ಟ ಆಗ್ತದೆ ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಇಂಜಿನಿಯರ್ಸ್ ಡೇನ ಶುಭಾಶಯ ಕೋರ್ತಾ ನನ್ನ ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಗ್ರಾಜುಯೇಟ್ ಇಂಜಿನಿಯರ್ಸ್ ಏನು ಒಂದು ಸಮಸ್ಯೆ ಇದೆ, ಕಚೇರಿ ಕಟ್ಟಡದ ಬಗ್ಗೆ ಸದ್ಯದಲ್ಲೇ ಇನ್ನ ಒಂದು ತಿಂಗಳು 2 ತಿಂಗಳಲ್ಲೇ ನಮ್ಮ ಸನ್ಮಾನ್ಯ ಮಾನ್ಯ ನಮ್ಮ ಲೋಕೋಪಯೋಗಿ ಸಚಿವರು ಮತ್ತೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಇತರ ಏನು ತೊಂದರೆಗಳಿದೆ ಅವರೆಲ್ಲರನ್ನು ಸೇರಿಸಿ ಅದನ್ನೊಂದು 2 ತಿಂಗಳು ಸಾಲ್ವ್ ಮಾಡಿ ಕಟ್ಟಡನ ಚಾಲನೆ ಮಾಡಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀನಿ ಅಂತ ತಮ್ಮಲ್ಲಿ ಮಾಹಿತಿ ನೀಡ್ತೇನೆ.
PowerPoint presentation.
Seminar.
ನಾನು VN Krishnamurthy, engineering ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ 4 ವರ್ಷಗಳಿಂದ. ಸ್ನೇಹಿತರೆ, ಈ ಇಂಜಿನಿಯರಿಂಗ್ ದಿನಾಚರಣೆಯನ್ನ ನಾವು ಸರ್ ಎಂ ವಿಶ್ವೇಶ್ವರಯ್ಯವರ ಜನ್ಮದಿನದ ಪ್ರಯುಕ್ತ ಪ್ರತಿ ವರ್ಷನೂ ಆಚರಿಸ್ತಾ ಬರ್ತಾ ಇದ್ವಿ. ಇದು ಹಾಗೆ ಸರ್ ಎಂ ವಿಶ್ವೇಶ್ವರ ಜನ್ಮವನ್ನ ನಾವು ನಮ್ಮ ಎಲ್ಲಾ ಇಂಜಿನಿಯರ್ ಬಂಧುಗಳ ಇಂಜಿನಿಯರ್ ದಿನಾಚರಣೆಯನ್ನ ಆಚರಿಸ್ತಾ ಬಂದಿದ್ದೇವೆ. ಈ ನಿಟ್ಟಿನಲ್ಲಿ ಆ ಸರ್ ಎಂ ವಿಶ್ವೇಶ್ವರಯ್ಯನವರು ಹಾಕಿಕೊಟ್ಟ ಅಡಿಪಾಯದಲ್ಲಿ ಅವರ ಧ್ಯೇಯೋದ್ದೇಶಗಳು, ಗುರಿ, ಬದ್ಧತೆ, ಸಮಯ ನಿಷ್ಠೆ, ಕರ್ತವ್ಯ ಪಾಲನೆ ಇವುಗಳನ್ನು ಅನುಸರಿಸುತ್ತಾ ದೇಶದ ಏಳಿಗೆಗಾಗಿ, ಸರ್ವತೋಮುಖವಾದಂತಹ ಬೆಳವಣಿಗೆಗಾಗಿ ನಾವೆಲ್ಲರೂ ಶ್ರಮಿಸಬೇಕಾಗಿದೆ. ಏಕೆಂದ್ರೆ ಇಂಜಿನಿಯರ್ಗಳಿಂದಲೇ ದೇಶದ ಅಭಿವೃದ್ಧಿ ಸಾಧ್ಯ ಆಗುತ್ತೆ. ಪ್ರತಿಯೊಂದು ಬೃಹತ್ ಕಾರ್ಯಗಳನ್ನ, ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನ ಏರ್ಪಡಿಸುವ ನಿಟ್ಟಿನಲ್ಲಿ ನಮ್ಮ ಇಂಜಿನಿಯರ್ಗಳ ಪಾತ್ರ ಅತ್ಯಂತ ಅಪರಿಮಿತವಾದಂತಹ ಸಾಧನೆ ಮಾಡ್ತಕ್ಕಂಥ ವಿಚಾರ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಈಗ ದೇಶದ ಆರ್ಥಿಕ, ಸಾಮಾಜಿಕ ಅಭಿವೃದ್ಧಿಗಾಗಿ ಅವರೆಲ್ಲ ಕಂಕಣಬದ್ಧರಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ಕರ್ನಾಟಕ ಇಂಜಿನಿಯರಿಂಗ್ ಸಂಘದ ಅಧ್ಯಕ್ಷನಾಗಿ ಎಲ್ಲರಿಗೂ ಶುಭಾಶಯಗಳನ್ನ ಅರ್ಪಿಸ್ತೇನೆ. ಹಾಗೆ ನನ್ನ ಸ್ನೇಹಿತರಾದಂತಹ ನಮ್ಮ ಕರ್ನಾಟಕ ಸೇವಾ ಸಂಘದ ಅಧ್ಯಕ್ಷರಾದಂತಹ ಪೀತಾಂಬರ ಸ್ವಾಮಿ ಅವರು ಇದ್ದಾರೆ. ಅವರೆರಡು ಮಾತುಗಳನ್ನ ಆಡ್ತಾರೆ.
ನಮ್ಮ ಕಡೆಯಿಂದನೂ, ನಮ್ಮ ಸಂಘದ ವತಿಯಿಂದನೂ ಎಲ್ಲ ರಾಜ್ಯದ ಎಲ್ಲಾ ಇಂಜಿನಿಯರ್ಗಳಿಗೂ ಇಂಜಿನಿಯರ್ ದಿನಾಚರಣೆ ಶುಭಾಶಯಗಳು.
ಸರ್, ಇವತ್ತು ನೆಕ್ಸ್ಟ್ ಬರುವ ಯುವ ಇಂಜಿನಿಯರ್ಗಳಿಗೆ ಕಿವಿ ಮಾತು ಏನ್ ಹೇಳ್ತೀರಾ ಸರ್?
ನಾವು ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರು ಹಾಕಿಕೊಟ್ಟ ದಾರಿಯಲ್ಲಿ ನಡಿಬೇಕು. ಅವರ ಕರ್ತವ್ಯ ಪಾಲನೆ, ಸಮಯ ನಿಷ್ಠೆ ಮತ್ತು ಅವರ ಹಾಕಿಕೊಟ್ಟಂತಹ ದಾರಿಯಲ್ಲಿ ಎಲ್ಲರೂ ಸಾಗ್ಬೇಕು ಅಂತ ಹೇಳ್ತೇವೆ. ನಾವು ಪ್ರತಿ ವರ್ಷವೂ ಸಹ ಅನೇಕ ಇಂಜಿನಿಯರಿಂಗ್ ಜನರ ಬೌದ್ಧಿಕ ಮಟ್ಟವನ್ನು ಸುಧಾರಿಸಲು ತಾಂತ್ರಿಕ ಕಾರ್ಯಾಗಾರಗಳನ್ನ ಹಮ್ಮಿಕೋತೇವೆ.
ಇಂಜಿನಿಯರ್ ಬಾಂಧವರುಗಳು ಇಂಜಿನಿಯರಿಂಗ್ ದಿನಾಚರಣೆ, ಸರ್ ಎಂ ವಿಶ್ವೇಶ್ವರಯ್ಯ ಜನ್ಮದಿನ ಪ್ರಯುಕ್ತ, ಇಂಜಿನಿಯರ್ ದಿನ ಪ್ರಯುಕ್ತ ಶುಭಾಶಯಗಳನ್ನ ಹೇಳಕ್ ಇಷ್ಟಪಡ್ತೇನೆ. ಏನು ವಿಶ್ವೇಶ್ವರಯ್ಯನವರು ಯಾವ ರೀತಿ ಅವರ ಜೀವನವನ್ನ ಸಮಾಜದ ಏಳಿಗೆಗೆ ಮುಡುಪಾಗಿಟ್ರು, ನಮಗೆ ಸರ್ಕಾರಿ ಕೆಲಸ ಸಿಕ್ಕಿರೋದೇ ಒಂದು ಪುಣ್ಯ. ಸರ್ಕಾರ ಕೂತರು ಸಂಬಳ ಕೊಡುತ್ತೆ, ನಿಂತರು ಸಂಬಳ ಕೊಡುತ್ತೆ, ತಪ್ಪು ಮಾಡಿ ಸಿಗಾಕೊಂಡ್ರೆ ಜೈಲ್ಗೂ ಕಳಿಸುತ್ತೆ. ಆದ್ರೆ ನಾವು ಅವರಂಗೆ ಏನು ಅವರು ಬಿಟ್ಟಿರುವಂತ ಕೆಲ್ಸಗಳು ಅವ್ರ ಮೊಮ್ಮಕ್ಕಳು ನೋಡ್ತಾ ಇದ್ದಾರೆ. ನಾವು ಮಾಡಿದ ಕೆಲಸಗಳು ನಮ್ಮ ಮೊಮ್ಮಕ್ಕಳು ನೋಡುವಂಗೆ ಕೆಲಸ ಮಾಡ್ಬಿಟ್ರೆ ನಮ್ಮ ರಾಷ್ಟ್ರ, ರಾಜ್ಯ ಅಭಿವೃದ್ಧಿ ಆಗುತ್ತೆ. ಆ ದಿಕ್ಕಿನಲ್ಲಿ ಎಲ್ಲರೂ ಕೆಲಸ ಮಾಡೋಣ. ಮತ್ತೆ ಈ ಇಂಜಿನಿಯರ್ ದಿನಾಚರಣೆ ದಿನ ಪ್ರತಿಯೊಬ್ಬರೂ ಕೂಡ ಅವ್ರ ಬರ್ತ್ಡೇ ಟೈಪು ಎಲ್ಲರೂ ಭಾಗವಹಿಸ್ಬೇಕು ಅಂತ ಎಲ್ಲ ಇಂಜಿನಿಯರ್ಗಳು ಅಂತ ಕೋರ್ಕೊಂತ ನನ್ನ ಮಾತು. ದೇವರಾಜ್ ಅಂತ, ಕರ್ನಾಟಕ ಇಂಜಿನಿಯರ್ ಸಂಘದ ಗೌರವಾಧ್ಯಕ್ಷರು.
ಓಕೆ.